ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಮಾತ್ರ ಸಖತ್ತಾಗಿದ್ದೀನಿ. ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಭಾಳ ದಿನ ಆಗಿತ್ತು ವಿಡಿಯೋ ಹಾಕಲಿಲ್ಲ ಹಂಗೆ. ನಾನು ಎಕ್ಸಾಮ್ಸು ಪರ್ಸ್ನಲ್ ಪ್ರಾಬ್ಲಮ್ ಅಂತ ಇದ್ದು ಅದಕ್ಕೆ ವಿಡಿಯೋ ಹಾಕಿರಲಿಲ್ಲ. ಯಾವುದೇ ಒಂದು ಇತಿಹಾಸ ನಡಿಬೇಕಂದ್ರೆ ಅದರಿಂದ ಒಂದು ಏನಾದರೂ ಒಂದು ಘಟನೆ ಇರುತ್ತೆ. ಹಾಗೆ ದಸರಾ ಹಬ್ಬ ನಡಿಬೇಕಂದ್ರೆ ಅದರಿಂದ ಸುಮಾರು ಒಂದು ದೊಡ್ಡ ಘಟನೆಯೇ ಇದೆ. ಅದು ಏನಪ್ಪ ಅಂದರೆ, ಮಹಿಷಾಸುರ ಅಂತ ಒಬ್ಬ ರಾಕ್ಷಸ, ರಾಕ್ಷಸರ ರಾಜ ಇದ್ದ. ಅದರ ಕಾರಣದಿಂದ ಅವನನ್ನು ಕೊಂದ ದಿನವೇ ಮೈಸೂರು ಹಬ್ಬ ಹುಟ್ಕೊಂತು. ಅದರ ಕಾರಣದಿಂದ ಮೈಸೂರು ನಾಡ ಹಬ್ಬ ಆಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈಗ ಆ ಮೈಸೂರು ಹಬ್ಬವನ್ನು ತೋರಿಸಲು ನಾನು ಬಂದಿದ್ದೀನಿ. ಅದಾದಮೇಲೆ ಒಡೆಯರು ಅದನ್ನು ನಡೆಸ್ಕೊಂತ ಹೋದರು. ಸುಮಾರು ಹದಿನಾರು ನೂರ ಹತ್ತು ಇಲ್ಲಾಂದರೆ ಒಂಬತ್ತು ಇಷ್ಟರಲ್ಲೇ ಈ ಹಬ್ಬವು ಆರಂಭವಾಯಿತು. ಅದನ್ನು ಮೈಸೂರು ಒಡೆಯರು ಚಾಮರಾಜ ಅವರು ಮತ್ತೆ ನಡೆಸ್ಕೊತ ಬಂದು ಈಗ ಕಂಟಿನ್ಯೂ ಆಗಿ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಅದು ಅತಿ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಬನ್ನಿ ಈಗ ಮೈಸೂರು ಪ್ಯಾಲೇಸ್ ಕಡೆ ಹೋಗೋಣ. ಮೈಸೂರು ಪ್ಯಾಲೇಸ್ ಹೇಗಿದೆ ಅಂತ ತೋರಿಸ್ತೀನಿ. Let's go. ಆನೆಯನ್ನು ಹಿಂಬಾಲಿಸ್ಕೊಂಡು ನಾನು ಹೊಂಟಿದ್ದೀನಿ. ಈಗ ಆನೆ ಹತ್ರನ ಹೊಂಟಿದ್ದೀನಿ. ಆನೆಯು ಮೈಸೂರು ಅರಮನೆ ಕಡೆಗೆ ಪಯಣ. ಆನೆ ಹಿಂದೆ ಹಿಂಬಾಲು. ಆನೆ ಏನ್ರ ಮದ ಏರ್ ಹಿಂದಕ್ಕೆ ಬಂದ್ಬಿಟ್ರೆ ಎಲ್ಲರೂ ಸಾಕಾಗಿ ಹೋಗ್ತಾರೆ.
ಮದ ಏರ್ತಂದ್ರೆ
ಮದ ಅನ್ನೋದು ಸಾಕು ಆನೆಗಳಿಗೆ ಬರ್ತೈತಿ. ಸಾಕಿದ ಮಗನ ತಂದೆ ತಾಯಿ ಮೇಲೆ ಮದ ಏರ್ದ ಹೋಗ್ತಾನಂತ ನಾನು ಹೇಳ್ಬೋದು. ಹಿಂದೆ ಏನ್ರ ಹೋದ್ರ ಸಾಕ್ ಪಾಟ್ ದುಡ್ಡು ಬಾಲಲ್ಲಿ ಹೊಡೆದ್ರ ಹೋಗ್ತಾರ ನೋಡಂಗೆ. ಹಾ
ಅರಮನೆ ಕಡೆಗೆ ಆನೆಗಳು ಹೊಂಟವು. ನಾನು ಅದ್ರ ಹಿಂದೆ ಹಿಂದೆ ಹಂಗೆ ವಿಡಿಯೋ ಮಾಡ್ಕೊಂತ ಹೋದೆ.
ಹಾ
ಅದಕ್ಕಂತಾನೆ ನಾನು ಕಾಯ್ಕೊಂತ ಅಲ್ಲಿ ಕುಂತಿದ್ದೆ. ಆದರೆ ಅವು ನನಗೆ ಗೊತ್ತಿಲ್ದಂಗೆ ಮುಂದಕ್ಕೆ ಬಂದ್ಬಿಟ್ಟಿದ್ವು. ಹಾಗೆ ಅರಮನೆ ಕಡೆ ಹೊಂಟಿದ್ವು. ಅರಮನೆ ಕಡೆ ನಾನು ಬಂದೆ.
ಹಾ ಇಲ್ಲೇ ಅಂದ್ರೆ ಎಲ್ಲೋ
ನನಗೆ ಅನಿಸ್ತಿತ್ತು, ಅವರು ಮತ್ತು ಮೊದ್ಲಿಗೆ ಹೊಂಟಿದಾರಲ್ಲ, ಅವ್ರಿಗೆ ಏನಾದರೂ ಆನೆ ಒಂದೇ ಒಂದು ಬಾಲಲ್ಲಿ ಹೊಡೆದು ಬಿಟ್ರೆ ಮುಗೀತು, ಒಂದು ವಾರ ಎರಡು ವಾರ ಮೇಲೆ ಕೇಳಲ್ಲ ಅಂತ ಅನ್ಕೊಂತ ಒಬ್ಬ ಅಣ್ಣನ ಜೊತೆ ಮಾತಾಡ್ಕೊಂತ ಹೊಂಟಿದ್ದೆ. ಆದರೆ ಅದು ಹಂಗಾಗಲ್ಲ ಅಂತ ಗೊತ್ತು.
ಆಡಾನೆ ಅಲ್ಲ,
ಯಾಕಪ್ಪ ಅಂದರೆ ಅವು ಸಾಕಿದ ಆನೆ ಅಂತ ಅನ್ಕೊಂತ ಹಂಗೆ ಸುಮ್ಮನೆ ಕಾಮಿಡಿ ಮಾಡ್ಕೊತ ಹೋದ್ವಿ. ಆ ಥರ ಆಗೋದು ಬೇಡ ಅಂತ ನೆನ್ಕೊಂತ ಹೊಂಟಿದ್ವಿ.
ಧೂಳು ಧೂಳು ಎಬ್ಬಿಸ್ತಾ ಬಿಡವ.
ಹಾಗೆ ಕುದುರೆ ಮತ್ತು ಆಕಳ ಇತ್ತು.
ಹೇಳ್ಬೇಕವ ನೀನೆ.
ಅದನ್ನು ಮುಗಿಸ್ಕೊಂಡು ನಾನು ಅರಮನೆ ಕಡೆಗೆ ಹಂಗೆ ಆನೆಗ ಹಿಂದೆ ಹಿಂದೆನೇ ಹೋದೆ.
ಈಗ ಅಲ್ಲಿಂದ ಬಂದು ಆನೆ ಹೋಗೋದು ಎಲ್ಲ ನೋಡಿದೀವಿ. ಈಗ ಮೈಸೂರು ಪ್ಯಾಲೇಸ್ನ ನೈಟ್ ವ್ಯೂ ಅಲ್ಲಿ ಹೇಗಿರುತ್ತೆ, ಎಷ್ಟು ಚಂದ ಕಾಣುತ್ತೆ, ಎಷ್ಟು ಸುಂದರವಾಗಿ ಕಾಣುತ್ತೆ. ಲೈಟಿಂಗ್ಸ್ ಇಲ್ಲ ಅಂದರೆ ಮೈಸೂರು ಅರಮನೆನೇ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಲೈಟಿಂಗ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಈಗ ಹಿಂದ್ಗಡೆ ಇದೆ ಮೈಸೂರು ಅರಮನೆ. ಒಂದು ಡೇ ಅಲ್ಲಿ ಹೇಗೆ ಕಾಣುತ್ತೆ, ನೈಟಲ್ಲಿ ಹೇಗೆ ಕಾಣುತ್ತೆ ಅಂತ ಎರಡು ವಿಡಿಯೋ ಹಾಕ್ತೀನಿ ನೋಡಿ. ಅದಾದಮೇಲೆ ನೈಟಲ್ಲಿ ಸಖತ್ತಾಗಿ ಅತಿ ವಿಜೃಂಭಣೆಯಿಂದ ಎದ್ದು ಬಂದರ್ಗತಿ, ಕಣ್ಣು ಮುಂದೆನೇ ಬಂದರ್ಗತಿ ಆಗುತ್ತೆ. ಅದನ್ನೇ ನೋಡೋಣ ಈ ನೈಟಲ್ಲಿ. ಅಲ್ಲಿ ಮಠ ಕಾಯಿರಿ. ಈ ಸಮಯ ಆರು ಗಂಟೆ, ಏಳು ಗಂಟೆ ಹೊತ್ತಿಗೆ ಲೈಟ್ ಎಲ್ಲ ಆನ್ ಆಗ್ತವೆ. ಇಡೀ ಮೈಸೂರು ತುಂಬಾನೇ ಲೈಟಿಂಗ್ಸ್ ಇದೆ. ಅರಮನೆ ತೋರಿಸಿ ಹಂಗೆ ಹೊರಗಡೆ ರೋಡಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅಲ್ಲಿ ಮಠ ಕಾಯಿರಿ. ಮತ್ತೆ
ಇರ್ತಾರೋ ನೀನೇ ಹತ್ತಿ ಅಂತ ನಾನು
ಡೇದಲ್ಲಿ ಅರಮನೆ ನೋಡೋದಕ್ಕೆ ಚಂದ ಇರುತ್ತಿಲ್ಲ, ಗೊತ್ತಿಲ್ಲ.
ಹ್ಮ್ ಸರಿ.
ಹಾಗೆ ಎಲ್ಲರಿಗೂ ಸಾಲ್ಬೇಕಂತ ಇನ್ನೂ ಒಂದು ಸ್ಟೇಜ್ ಹಾಕಕ್ ಕುಂತ್ರು. ಆ ಸ್ಟೇಜ್ ಹಾಕಿದಾದ್ಮೇಲೆ ಹಾಗೆ ಎಲ್ಲರೂ ಲೈಟಿಂಗ್ಸ್ಗೋಸ್ಕರ ನೈಟ್ ಎಲ್ಲ ವೇಟ್ ಮಾಡ್ತಿದ್ರು. ಇದು ನೈಟ್ ವ್ಯೂ. ನೈಟ್ ಎಲ್ಲರೂ ಲೈಟಿಂಗ್ಸ್ ನೋಡ್ಬೇಕಂತಾನೆ ಎಷ್ಟೋ ಜನರು ಅಲ್ಲೇ ಕುಂತಿದ್ರು. ಆದರೆ ಏನು ಮಾಡಬೇಕು, ಲೈಟಿಂಗ್ಸ್ ಏಳು ಗಂಟೆಗೆ ಹಾಕುವಂಥದ್ದು, ಯಾರೋ ವಿ ಐ ಪಿ ಬರ್ತಾ ಇದ್ದಾರೆ ಅಂತ ಹೇಳಿ ಸುಮಾರು ಒಂದು ಏಳುವರೆಗೆ ಲೈಟಿಂಗ್ಸ್ ಹಾಕಿದ್ರು. ನೋಡಿ, ಎಷ್ಟೋ ಜನ ಲೈಟಿಂಗ್ಸ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಆದರೆ ಇವರು ಯಾರೋ ಸೆಲೆಬ್ರಿಟಿ ಮತ್ತು ಯಾರೋ ರಾಜಕಾರಣಿಗೋಸ್ಕರ ಇಷ್ಟೊಂದು ಜನರಿಗೆ ವೇಟ್ ಮಾಡಿಸ್ಬಿಟ್ರು. ಸುಮಾರು ಏಳು ಗಂಟೆಗೆ ಹಾಕ್ಬೇಕಾಗಿರೋದು ಏಳುವರೆಗೆ ಲೈಟಿಂಗ್ಸ್ ಆನ್ ಮಾಡ್ತಾರೆ. ಅದನ್ನು ಕಾಯ್ಕೊಂತ ಈಗ ಹಾಕ್ತಾರೆ ಆಗ ಹಾಕ್ತಾರೆ ಅಂತ ಎಷ್ಟೋ ಜನರು ವೇಟ್ ಮಾಡಿದರು. ಆದರೆ ಏಳುವರೆ ಮಟನೂ ಹಾಕಲಿಲ್ಲ. ಯಾರೋ ಒಬ್ಬರು ಸಚಿವರು ಬರಬೇಕಿತ್ತಂತ ಆ ಸಚಿವರ ಸಂಬಂಧ ವೇಟ್ ಮಾಡಿಸಿದ್ರು ಮಾಡಿಸಿದ್ರು ಅಂದರೆ ತುಂಬ ಬೇಜಾರಾಗ್ಬಿಡ್ತು. ಹಿಂದೆ ಹೋಗ್ಬೇಕಾಕ ಮೋಸ್ಟ್ಲಿ ಲೈಟ್ ಹಾಕೋದೇ ಮರ್ತು ಬಿಟ್ಟಿದ್ದಾರೆ ಕಾಣಿಸುತ್ತೆ ಅವರು ಅಂತ ಹೇಳಿ ಕಾಮಿಡಿ ಮಾಡಿ ನಗಂಗೆ ಆಗ್ಬಿಡ್ತು. ಎಲ್ಲರೂ ಈಗ ಹಾಕ್ತಾರ ಆಗ ಹಾಕ್ತಾರ ಅಂತ ಅನ್ಕೊಂತ ಕುಂತ ಲೈಟಿಂಗ್ಸ್ ಹಾಕಿದ್ರು. ಎಲ್ಲರೂ ಲೈಟಿಂಗ್ಸ್ ನೋಡಿ ಭಾಳ ಖುಷಿ ಆದರು. ಇಷ್ಟೊಂದು ಸುಮಾರು ಒಂದು ಐದು ಸಾವಿರ ಜನರು ಒಂದೇ ಆವರಣದಲ್ಲಿ ಲೈಟಿಂಗ್ಸ್ಗೋಸ್ಕರ ಇಷ್ಟೊಂದು ಜನರು ಕುಂತಿದ್ರು. ಆದರೆ ಅವರ ಕಷ್ಟ ಅರ್ಥ ಆಗಿರಲಿಲ್ಲ, ಜನರ ಕಷ್ಟ. ಆದರೂ ಜನರು ನೋಡ್ಕೊಂಡೇ ಹೋಗ್ಬೇಕಂತ ಎಷ್ಟೋ ಜನರು ಕುಂತಿದ್ರು. ಲೈಟಿಂಗ್ಸ್ ಹಾಕಿದ್ರು, ಎಲ್ಲರೂ ಲೈಟಿಂಗ್ಸ್ ನೋಡ್ಕೊಂಡು ಇದೇ ಯಾಕ ನೋಡಿ ಆ ಥರ ಅಂದಿದ್ದು. ಅದನ್ನು ಮುಗಿಸ್ಕೊಂಡು ಮತ್ತೆ ಎಲ್ಲರೂ ನೋಡಿ ಎಷ್ಟು ಸುಂದರವಾದ ಲೈಟಿಂಗ್ಸಲ್ಲಿ ಅರಮನೆ ಕಾಣ್ತಿದೆ. ಅದಕ್ಕೆ ಲೈಟಿಂಗ್ಸ್ಗೋಸ್ಕರ ಎಷ್ಟೋ ಜನರು ಕುಂತಿದ್ರು. ಲೈಟಿಂಗ್ಸ್ ಮುಗಿಸ್ಕೊಂಡು ಅವ್ರವ್ರ ಪಾಡಿಗೆ ಯಾಕೋ ಸೈಡ್ಗೆ ಹೊಂಟಿದ್ದಾರಲ್ಲ ಅಂತ ನಾನು ಹೋದೆ. ಅಲ್ಲಿತ್ತು ದಸರಾ ಫೆಸ್ಟಿವಲ್, ಹ್ಯಾಪಿ ದಸರಾ ಅಂತ ಇತ್ತು. ಅದನ್ನು ಮುಗಿಸ್ಕೊಂಡು ಯಾಕೋ ಎಲ್ಲರೂ ಹೊರಗೆ ಹೊಂಟಿದಾರ. ಈ ನಾನು ಬಂದಿದ್ದು ಬೇರೆ ಸೈಡ್ಲಿಂತ, ಆದರೆ ಈ ಸೈಡ್ ಯಾಕೆ ಹೊಂಟ್ರ ಅಂತ ನಾನು ಹೋದೆ ಸುಮ್ಮನೆ. ಮತ್ತು ನನಗೆ ದಾರಿ ಗೊತ್ತಿರಲಿಲ್ಲ, ಏನು ಗೊತ್ತಿರಲಿಲ್ಲ. ಯಾಕಪ್ಪ ಅಂದರೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಅದಕ್ಕೆ ಸುಮ್ಮನೆ ಎಲ್ಲರೂ ಹೊಂಟಿದಾರಲ್ಲ ಅಂತ ನಾನು ಸುಮ್ಮನೆ ಹೋದೆ ಹೋದೆ ಹೋದೆ.
ಅವಾಗ ಗೊತ್ತಾಯಿತು, ಇದು ದ್ವಾರ ಬಾಗ್ಲ ಅಂದ್ರೆ. ಆ ದ್ವಾರ ಬಾಗ್ಲ ನನಗೆ ಸ್ವಲ್ಪ ನೋಡ್ಕೊಂತ ಹಂಗೆ ಎಲ್ಲರೂ ಹೊರಗೆ ಹೊಂಟಿದ್ದಾರಂತ ಗೊತ್ತಾಯಿತು. ಹೊರಗೆ ಹೋದರೆ ರೋಡ್ ಸಿಗುತ್ತೆ ಅಂತ ಗೊತ್ತಾದ ಕಾರಣದಿಂದ ನಾನು ಸುಮ್ಮನೆ ಹೊರಗೆ ಹೊಂಟೆ ಹೊಂಟೆ. ನಾನು ಎಲ್ಲರ ಜೊತೆಗೆ ಹೊರಗೆ ಹೋಗಿ ದಸರಾದಲ್ಲಿ ಎಲ್ಲ ರೋಡ್ ತುಂಬ ಲೈಟಿಂಗ್ಸ್ ಹಾಕಿರ್ತಾರಲ್ಲ, ಲೈಟಿಂಗ್ಸ್ ವ್ಯೂವನ್ನು ನೋಡಿದ್ರಾತಂತಲೇ ನಾನು ಸುಮ್ಮನೆ ಎಲ್ಲರ ಜೊತೆಗೆ ಹೊರಗೆ ಹೊಂಟೆ. ಹೊರಗೆ ಹೋದ್ಮೇಲೆ ಅದ್ರ ಮುಂದ್ಗಡೆನೇ ಕಾಣುವಂಥದ್ದು ಇದು ಈ ಲೈಟಿಂಗ್ಸ್. ಈ ಲೈಟಿಂಗ್ಸ್ ನೋಡ್ಕೊಂತ ನಾನು ಪೂರ ಎಲ್ಲ ಲೈಟಿಂಗ್ಸ್ ನೋಡ್ಕೊಂತ ಹೊರಟೆ. ಸಖತ್ತಾಗಿತ್ತು ಲೈಟಿಂಗ್ಸ್ ಮಾತ್ರ. ಅದು ಬಸವಣ್ಣವರ ಸ್ಟ್ಯಾಚು, ಆ ಬಸವಣ್ಣವರ ಸ್ಟ್ಯಾಚು ಅಲ್ಲಿತ್ತು. ಫುಲ್ ಜಾಲಿ ಜಾಲಿ ಅನ್ಕೊಂತ ನಾನು ಹೊಂಟೆ. ಇಲ್ಲಿ ರಾಷ್ಟ್ರ ಪ್ರಶಸ್ತಿ ಅನ್ನು ಪಡೆದ ಎಲ್ಲ ಮಹಾನ್ ವ್ಯಕ್ತಿಗಳು ಅವರ ಫೋಟೋ ಮುಖಾಂತರ ಮತ್ತು ಕರ್ನಾಟಕದ ಬಾವುಟದ ಅಂದರೆ ಕರ್ನಾಟಕದ ಮ್ಯಾಪಿನ ಮುಖಾಂತರ ಎಲ್ಲೋ ಹಾಕಿದ್ರು. ಅದನ್ನೆಲ್ಲ ನೋಡ್ಕೊಂತ ಸುಮ್ಮನೆ ಎಲ್ಲ ಲೈಟಿಂಗ್ಸ್ ಸಖತ್ತಾಗಿತ್ತು, ಹೊರಟೆ.
ನೋಡಿದ್ರಲ್ಲ, ಎಲ್ಲ ಲೈಟಿಂಗ್ಸ್ ನೋಡಿದ್ರಿ, ಆನೆಗಳು ನೋಡಿದ್ರಿ. ಅರಮನೆ ಹೊರಗಿಂದ ತೋರ್ಸಕ್ ಅಷ್ಟೇ ಆಯ್ತು, ಒಳಗಿಂದ ಅಲ್ಲಿ ವಿಡಿಯೋನ ಪರ್ಮಿಷನ್ ಇಲ್ಲ, ಒಳಗೆ ಹೋಗಕ್ ನನ್ಗೆ ಆಗ್ಲಿಲ್ಲ. ಆ, ಹೋದ್ರೆ ಒಳಗಲ್ದ ವಿಡಿಯೋನ ತೋರಿಸ್ತೀನಂತೆ. ಹಂಗೆ ನನಗೆ ಒಂದು ಬೇಜಾರಾಗಿದೇನಪ್ಪ ಅಂದ್ರೆ, ಅಲ್ಲಿ ರಾಜಕಾರಣಿಗೋಸ್ಕರ ಏಳು ಗಂಟೆಗೆ ಹಾಕೋ ಲೈಟಿಂಗ್ಸ್ನ ಒಂದು ಸುಮಾರು ಏಳುವರೆಗೆ ಹಾಕಿದ್ರು. ಅದೇ ನನಗೆ ಬೇಜಾರಾಯ್ತು, ಯಾರಿಗೋಸ್ಕರ ಪಬ್ಲಿಕ್ನ ಕಾಯಿಸಿದ್ರಲ್ಲ ಅಂದು. ಆದ್ರೆ ಪರವಾಗಿಲ್ಲ, ಲೈಟಿಂಗ್ಸ್ ನೋಡಿ ಭಾಳ ಖುಷಿ ಆಯ್ತು. ಹಂಗೆ ನಿಮಗೂ ತೋರಿಸಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ಮಟ ಕಾಯಿರಿ. All of you, love you.